ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ ಫ್ರೆಂಡ್ಸ. ನಮ್ಮದು ರೂಟೀನ್ ಸ್ಟಾರ್ಟ್ ಆಯಿತು. ಇಲ್ಲಿ ಹುಡುಗರು ಶಾಲೆಗೆ ಹೋಗಕತ್ರಿ. ಅವ್ರ ದಾದಿ ತೋರ್ಸಕತ್ತಾಳ್ರಿ ಚಸ್ಮಾ.
अच्छा है।
ಆಕೆ ಎಸ್ ಕಾಣಕೈತಂತ್ರಿ ಅದು.
देखा है, देखेंगे
क्लियर दिखता माँ।
देखा देखेंगे।
हाँ मुझे समझ नहीं हवा चश्मा ये कर इधे ಇದೆಷ್ಟು ಇದೆಷ್ಟು ಕರ್ पूछ रही मैं साल में
ಕೇಸ
ಇದೆಷ್ಟು ಕರ್ पूछ रही।
ಅಷ್ಟು ಏನು ಕಾಣಲಾರ್ದಂಗಿಲ್ಲ ತಗೊಂತ ಅನ್ಬೇಕಿಲ್ಲ.
ए क्लियर है तगे क्लियर है देख।
क्लियर दिखता है
ದಾದಿ ಮನ ಹಾಕ್ಯಂಡ್ರನ ನೀ ಹಾಕ್ಯಂಡ್ ನೋಡ್ ಸಾನಿ.
हाँ
ನಾವಲ್ಲೇವಾ
ಅಲ್ಲ ಹಾಕ್ಯಂಡ್ ನೋಡು ಮತ್ತೆ ನಿನಗೂ ಸ್ವಲ್ಪ ಇದು ಕಾಣಕೈತೆ ಅಂದ್ರೆ ನೀನು ಅಲ್ಲೇ ತೋರ್ಸ್ಕೋಬೇಕಿಲ್ಲ.
क्लियर दिखता।
कल बताना नहीं तू भी।
ಹ್ಞೂ
जाना मेरा नॉर्मल है, मैं उन्होंने बोले माँ उन्होंने बोले मैं तो ना क्लास करेंगे तुमको दिख रहा नहीं, उन्होंने जाकर बोले माँ मैं उधर ठहर पड़ी मैं
देख जल जल्दी
ನೋಡಿ ಹಾಕ್ಯಂಡ್ ನೋಡ ಅಂದ್ರೆ ಗೊತ್ತಾಕೈತಿ ನಿನಗೆ.
चुप ना मुझे नाम है।
डाली दिखता तो डाली तुझे क्लियर दिखता।
ಅಲ್ವಾ?
क्लियर है देख।
चश्मा है मुझे।
ಆಕೆ ಬಂದ ಯಾವಾಗ
ಹ್ಞೂ ಶಾಲೆ ನೀನು ಕೊಟ್ರಂತ ಹಾಕ್ಯಂಡ್ ಹೋಗ ಅರ್ಷಿಯ.
ಶಾಲೆ ಕೊಟ್ರ
हाँ चल ना।
ಹ್ಞೂ
पैकेट में रख ले जा वहाँ पढ़ने
हाँ
ಹ್ಞೂ ಬೋರ್ಡ್ನ್ಯಾಗ ಕಾಣಲಿಲ್ಲ ಅಂದ್ರೆ ಬರತ್
बैठने में पढ़ने बैठने में डाले।
नहीं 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 हाँ
ಹೋಗ. ಬನ್ನೆ
ಏನ್ ಹೆಸರಿದ್ರೆ
ಮ್ಯಾಗ ಒಂದು ಶೆಟ್ರ್ ಅರ್ದ ನಿಮ್ಗೆ.
ಹಾಂ ಪಾಳ್ದಾರ ಹಂಗಾರ ಅವ್ರ. ನೀ ಎಷ್ಟು ಗಂಟೆ ಬರ್ತೀರ ಸಾಯಂಕಾಲ?
ठंडी ಇಲ್ಲ ಅಂದ್ರೆ ಹಾಕೊಂಡು ಹೋಗ್ಕೊಂಡ್ಬಿಡಮ್ಮ.
ಹ್ಞೂ
ले
ಯಾರಿಪ್ಪ
हम्म
ये कब लिखा?
ಎದ್ದೇನವ? ಎದ್ದೀಯಾ? ನಾನು ಒಂದಿಷ್ಟು ಬಿಸಿನೀರು ಇಟ್ಟಿದ್ದೆ, ಮೆಂತೆ ಮತ್ತೊಂದು ಅಲ್ಲಿ ಹೊರಗೆ ತೊಗೊಂಬರಕ್ಕೆ ಹೋದಿರಿ. ಕಾದು ಬೆಂಕಿ ಮತ್ತೆ ಆಟ್ನ ಹಾಕ್ಯಂದು ಆರ್ಸಾಕತ್ತೀನಿ ರೀ ನಾ ಅಲ್ಲಿ.
उठे नहीं क्या अभी?
ಅಮ್ಮನ ಮೀನಕ್ಕೆ ಹೋಗಿದ್ರಿ ಬೆಳಗ್ಗೆ, ಹೋಗಿ ಬಂದು ಮಕ್ಕೊಂಡಿದ್ರಿ ಅವರು.
मेंथे भाजी लेती क्या दस रुपए दो,
ಅಯ್ಯ ಅಯ್ಯ ಹದಿನೈದು ರೂಪಾಯಿಗೆ ಎರಡಮ್ಮ,
पंद्रह रुपए दो।
ಹತ್ತು ರೂಪಾಯಿಗೆ ಎರಡು ಅಂತಾರೆ ಅಮ್ಮ. ಕೊತ್ತಂಬರಿ ಹತ್ತು ರೂಪಾಯಿಗೆ ಎರಡು ಅದು.
कोथिंबीर कोथिंबीर पाँच रुपए के आए
ಹ್ಞೂ ಆಪ ಫೋನ್ ಹಚ್ಚಿರ ಮತ್ತು ಅಮ್ಮ. ಮೆಂತ್ಯ ಅಂದ್ರೆ ಚಲೋ ಐತ್ರಿ ಮೆಂತ್ಯ ಸೊಪ್ಪು ಮಸ್ತ್ ಐತಿ, ಅದಕ್ಕೆ ತಗೊಂತೀರ ಅಂತ ಫೋನ್ ಹಚ್ಚಾರ ಅವ್ರಿಗೆ.
है क्या? भाजी अच्छी रहती। पंद्रह रुपए दो
ಆರಿಪ ನೀರು ಹಾಕಿ ಬಂದ್ಬಿಡಮ್ಮ ಅಮ್ಮಗೆ ಹಂಗ. ಹ್ಞೂ ಕಾದವನ್ನ ಹಾಕ್ಬಿಡ.
लेना ना। हाँ ये आसिफ है अभी तो मेंथे लेकर
ಈ ಚಾನ ಆತ್ರ ನಿಮ್ದು ಬೇಕಂತ ಅನ್ಮ ಅವ್ರಿಗೆ.
तो चा चा ತೊಂಬೋಗನ್ನಾಗ
ಚಾರ್ ಸಾಕಂದ್ರೆ ನಾ ಫೋನ್ ರೀ ಅವ್ರಿಗೆ. ಅವ್ರಿಗೆ ಚಾ ತೊಂಬೋಗಂದಂಗೆ ಆತಾರ. ನಿಮ್ಗೆ ಯಾಕೆ ನಾ ಚಾ ತಂಬೋಗ ಅನ್ನಕೋಲ್ರಿ, ನಾ ಹಾಕ್ಯಂಗೆ ಕುಡಿತೀನಿ ಗೊತ್ತೈತ್ರಿ ನಂಗೆ ಹಾಕ್ಯಂಗೆ ಕುಡಿಯೋದ್ರಿ. ಹೋತನಮ್ಮ ಸರಿ ಅದು?
ಮುಗೀತಿ.
ಹೌದಾ? ಹ್ಞೂ ಚಲೋ ಆತು ಬಿಡು. ಇದು ಬಳ್ಳಿ ಬಳ್ಳಿದೈತಿ. ನಿನ್ನೆ ನಮ್ಮ ಮಾರಿಪ ತೊಗೊಂಡಿದ್ದು ಬುಟೆ ಬುಟೆ ಐತಿ.
ಹ್ಞೂ
ಅಂದ್ರೆ ಇದು ನಿನ್ನೆ ಹೋಗಿದ್ದಕ್ಕೆ ಇದನ್ನು ತೊಗೊಲಿಲ್ಲ ಆಕಿ. ಇಲ್ಲದ ಇದ್ರ ಮೇಲೆ ಭಾಳ ಮನಸ್ಸಿತ್ತು ಈಕಿಗೆ.
ಹ್ಞೂ
ನಿನ್ನೆ ಬೇಕಂತ ಹೇಳಿದ್ರು, ಹನ್ನೊಂದು ಗಂಟೆ ಒಳಗೆ ನಾನು ಪೇಮೆಂಟ್ ಮಾಡ್ತೀನಿ ಅಂತಂದು ಹೇಳಿದ್ರು. ನಾನು ಇಲ್ಲಿ ಸೊಪ್ಪು ಸೋಸಾಕತ್ತೀನಿ ರೀ. ಸೊಪ್ಪು ಆತು ನೋಡಮ್ಮ, ಹಾಪಾರ್ದು ಸೋಸಿದೆ ನೋಡಮ್ಮ, ಅವ್ರದ್ದು ಆತ್ರಿ.
ಹಾಕಿದ ಪ್ಯಾಕೆಟ್ನ್ಯಾಗ.
ಸುಮ್ಮನೆ ಕುತ್ಕೊಂಡು ಸೋಸಿದೆ ಅಷ್ಟು.
ಕೆಂಚಿ ಕೆಂಚಿ ಕಮ್ಮಿ ಕಟ್ಟಿಚ್ಚ
ಇದು ನಮ್ದು ರೀ, ಇದು ನಮ್ಮ ಆಪಾರ್ದು. ಆಮೇಲೆ ಹನ್ನೊಂದು ಗಂಟೆ ಆಗಿ ಹೋತು. ಇದು ಹೊಂಟಿರಿ ಹುಬ್ಳಿ ಹೊಂಟಿವ್ರಿ. ನಮ್ದು ಅದು ಪ್ಲೇ ಬಟನ್ ಐತಲ್ರಿ, ಅದು ಸ್ವಲ್ಪ ಫ್ರೇಮ್ ಹಾಕಿಸ್ಕೊಂಬರ್ಬೇಕ್ರಿ ಅದನ್ನು ಅಂತೇಳಂದ್ರಿ. ಅದು ಹಾಕಿಸ್ಕೊಂಬರೋದು ಅಂತಂದ್ರೆ ಅದಕ್ಕೆ ಇವತ್ತು ಕುಡಿ ಐತ್ರಿ ಅದನ್ನ ಹೋಗೋದು ಹುಬ್ಳಿಗೆ ರೀ.
ನಮ್ಮ ಮನ್ಯಾಗ ರೋಗಿ ರೋಲ್ ಜಾತಿ.
ನಾವು ಇದ್ರಿಗೆ ಹಾಕಬೇಕು, ನಮಗೂ ಅದು ಕಾಣಬೇಕು ಎದುರಿಗೆ ಅನ್ನೋದು ಭಾಳ ಆಸೆ ಐತಲ್ರಿ. ಹಾಗಾಗಿ ಹಂಗೆ ಹಾಕಿದ್ರೆ ಹೊಗಿ ನಡ್ತೈತಿ ಅಂತಂದು ಹಾಕಿದ್ದಿಲ್ಲ ರೀ. ಈಗ ಅದು ಆರಿಫಲ್ಲಿ ಬ್ಯಾಗ್ ನೋಡಿ ಇಟ್ಕೊಂಡ್ರಿ, ಚೀಲನ ಇಟ್ಕೊಂಬಿಟ್ಟಾಳ್ರಿ ಈಕಿ. ಅವು ಏನೇನು ಬಂದವೆಲ್ಲ ಸರ್ಟಿಫಿಕೇಟ್ ಅವು ಏನೇನು ಬಂದವ್ರಿ ಅದೆಲ್ಲ ಇಟ್ಕೊಂಬಿಟ್ಟಾಳ್ರಿ. ಈಗ ಹೋಗಿ ಹಾಕಿಸ್ಕೊಂಡು ಬರ್ತೀರಿ ಹುಬ್ಳಿ ಒಳಗೆ ಹೋಗಿ. ಹೋಗಿ ಬರೇನ್ರಿ ಅಮ್ಮ?
ಹಾಂ, ಹೋಗಲ್ಲ ನಡಿ.
ಹ್ಞೂ ಬರ್ರಿ. ವೃಂದಾ ಮೇಡಮ್ ಅವ್ರು ಭಾಳ ದಿನ ಆಗೈತ್ರಿ ಆಶೀರ್ವಾದ ತೊಗೊಂದಿಲ್ಲಂತ್ರಿ.
ಹಾಂ ಹಾಂ,
ಅಜ್ಜಿ ಕಡೆಯಿಂದ ಒಂದು ಸ್ವಲ್ಪ ಆಶೀರ್ವಾದ ಮಾಡಿಸ್ರಿ ಅಂತಂದು ಹೇಳ್ಯಾರಮ್ಮ.
ಹೌದಾ? ಆರಾಮದಾಗಂತವಾ?
ಹಾಂ, ಆರಾಮದಾರಂತ್ರಿ.
ಅಯ್ಯೋ, ಚಲೋ ಆತ್ ಬಿಡು ಯವ್ವ.
ಹ್ಞೂ
ಭಾಳ ಬಾ ಇದುವ ನಮ್ಗೆ ಇವ ವೃಂದಾ ಮೇಡಮ್ ಅಂತಂದ್ರೆ ನಮಗೆ ಒಂದು
ಹ್ಞೂ ರೀ. ಅವ್ರು ಆರಾಮಿದ್ದ ಆರೋಗ್ಯದ ಇರಲಿ ಅಂತೇಳಿ ಅಂದು ಆಶೀರ್ವಾದ ಮಾಡ್ರಿ ಮರ್ಗ.
ಇವ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದ್ಯಾಗ ಆಶೀರ್ವಾದ, ಆರಾಮದಿದ್ದ ಇರಲಿ. ಅವ್ರ ಮಕ್ಳು ಮರಿ ಚಲೋ ಅಭ್ಯಾಸ ಮಾಡಲಿ. ಇವನಂದ್ರೆ ಅವ್ರ ಮನೆಯವ್ರು ಆರಾಮದಿದ್ದ ಇರಲಿ.
ಹಾಂ ಅಮ್ಮ.
ಅವ್ರಿಗೆ ದೊಡ್ಡ ಬಿ ಫಾತ್ಮಾಗ್ದ ಸಿದ್ದಪ್ಪಜ್ಜಂದ ಆಶೀರ್ವಾದ, ದೊಡ್ಡ ಆಶೀರ್ವಾದ ಐತೆ ಅವ್ರ ಮ್ಯಾಗ. ಏನು ಚಿಂತೆ ಮಾಡಬೇಡ ಅನ್ಬಿ, ಆರಾಮದಿದ್ದ ಇರ್ತಾಗ ಅವ.
ಹಾಂ ಹಾಂ.
ಹಾಂ,
ದುರ್ಗದ ಬೈಲು ಬಂದಿರಿ ನಾವು. ದುರ್ಗದ ಬೈಲು ಬಂದು ಬಿಡಿದೀವಿ ನೋಡ್ರಿ.
ಹೇಗಿಲ್ಲ ತಡಿ ಮ್ಯಾಗ.
ನೋಡ್ತೀರಾ?
ಹ್ಞೂ,
ಅಮ್ಮ ಕಿವ್ಯಾಗಿನ ನೋಡ್ತಾರಂತ್ರಿ.
ಎಷ್ಟು ಚಂದ ಚಂದ ಅದಾವಲ್ಲ ಯಾವ?
ಏ ಇಲ್ಲಿ ಚಂದ ನೋಡ್ರಿ ಇವು,
ಹೌದಲ್ ಬೇ, ಮ್ಯಾಗ ಚಂದ ಅದಾವು, ಎಲ್ಲ ಥರ ಅದಾವ.
ಎಷ್ಟು ಚಂದ ಅದ ನೋಡ್ರಿ.
ಕ್ಯಾ ರೇಟ್ ಬೈ? ऊपर क्या कौन से भी ले सौ क्या?
ಪಾಟ್ಲಿ ಬಿಲ್ವಾರ ನೋಡ್ರಿ.
अಯ್ಯ अच्छी ಕರೆ ಬಂಗಡೆ ಬರೀ लगते मैं चली
ಹ್ಞೂ ಮಸ್ತ್ ಅದ ನೋಡು.
भाई
ಹಸಿರು ಬಳಿ ಒಳಗೆ ಚಂದ ಕಾಣಿಸ್ತಾವ ಇವು.
ये क्यों भाई? ये भी सौ क्या?
ಎಲ್ಲ ಸಾವಿರ ರೂಪಾಯಿ ರೀ. ಹಾಂ
खोल के बताओ एक.
ನೋಡ್ತೀನಿ ಅಲ್ರಿ, ದೊಡ್ಡದವ ಸಣ್ಣದವ ನೋಡ್ಬೇಕಲ್ರಿ ಅವನ್ನ.
तो छोटे है कि बड़े है कि खोल के एक.
ನಾವೀಗ ಮೊದಲ ಇದು ಪ್ಲೇ ಬಟನ್ ಇದನ್ನ ಮಾಡಿಸ್ಬೇಕ್ರಿ, ಫ್ರೇಮ್ ಹಾಕಿಸ್ಬೇಕ್ರಿ ಮೊದಲು ಅದನ್ನು.
ಪ್ರೇಮ್
ಅದು ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಬಟ್ಟೆ ಅಂಗಡಿಗೆ ಅದು ಹೋಗೋದೈತ್ರಿ. ಅಮ್ಮ ಏನೋ ಲಂಗ ದರ್ಬಿ ಅದು ತೊಗೊಂತಾರಂತ್ರಿ, ಅವ್ರ ಲಂಗ ದರ್ಬಿ ಕೊಡ್ಸನ್ರಿ. ಈ ಗುಲಾಬಿ ಹೂ ನೋಡಾರಿಪ್ಪ. ಹ್ಞೂ ಹ್ಞೂ ಮಾಲಿ ನೋಡ್ರಿ ಎಷ್ಟು ಚಂದ ಚಂದ ಮಾಡಿ ಹಾಕ್ಯಾರ ನೋಡ್ರಿ. ನಾವು ಹೋಟೆಲಿಗೆ ಬಂದಿರಿ, ಮೊದಲು ನಾಷ್ಟನ ಮಾಡಿ ಹೋದ್ರ ಆಯ್ತು ಅಂತೇಳಿ ಅಂದು ಹೇಳ್ದ ಕಾಲ ಮುಂದಕ್ಕೆ ಹಾಕಕ್ಕೆ ಬರಂಗಿಲ್ಲ ನಮ್ಗೀಗ. ಟೈಮ್ ಅಲ್ಲಿ ಹನ್ನೆರಡು ಆತೇನ, ಹಾಗಾಗಿ ಇದು ಆಕೈತಿ. ಹನ್ನೆರಡು ಗಂಟೆ ಆತ ನಮಗೆ ಟೈಮ್ ರೀ.
ಹನ್ನೆರಡು ಆತ ಬರ್ತದೆ ಅಂತ ತಿನ್ನಂಗಿಲ್ಲ ಅಂತ ಅವಕಾಶ ಇಲ್ಲ ಅಂತ ಬರ್ದಾರ ನೋಡಲ್ಲಿ ಬೋರ್ಡ್.
ಹ್ಞೂ ಇಲ್ಲ ನೋಡ್ರಿ, ನಮ್ಮ ಅಮ್ಮನೂ ಓದ್ತಾರ್ರಿ, ಬರ್ದಾರನ್ರಿ ಹೊರಗಿಂದ ಏನಿಲ್ಲ ಅಂತಂದ್ರಿ.
ಹಾಂ, ಏನಿಲ್ಲ ಇದು
ಹಾಂ ಹೋಲ್ರಿ, ಇಲ್ಲಿ ತಿನ್ಬೇಕಂದ್ರೆ ಬಂದಿರ್ತಾರೆ, ಹೊರಗಿಂದ ಯಾರು ಕಟ್ಸ್ಕೊಂಬರ್ಬೇಕ್ರಿ ಇಲ್ಲಿ.
ತಂದು ತಿನ್ನಂಗಿಲ್ಲ.
ಹಾಂ
ಅಕ್ಷರ ಇಲ್ಲಿಕ ತಿಳಿತಾವ.
ಹ್ಞೂ ಏನು ತೊಗೊಂತೀರಿಪ್ಪ ನೀನು?
ಈ ತಳಗ ಒಂದು ಸಾಕು.
ದ್ವಾಸೆ. ನೀವೇನು ತೊಗೊಂಡ್ರಮ್ಮ?
ಇಡ್ಲಿವ.
ಸಿಂಗಲ್ ಇಡ್ಲಿ ರೀ.
ಸಿಂಗಲ್ ಇಡ್ಲಿ ಸಾಕು. ಏನು
ಈಗ ಮತ್ತೆ ಮುಂದೆ ಹೋಗಕತ್ತೀವ್ರಿ ನಾವು. ಇವು ತೊಗೊಂತೇನ ರೀಪ? ಇವು ತೊಗೊಂತೇನ? ತಗೊಂತೆ
ಚರ್ಮದದೆ
ಅದ ನೋಡಿ, ಚಿಪ್ಸ್ ಅವ ಅದ ನೋಡಿ.
ಅಲ್ಲಿಗೆ ಹೆಂಗ್ರಿ
ಇವ್ರಿ ಇವೆಲ್ಲ ಇಪ್ಪತ್ತು ರೂಪಾಯಿ ಏನ್ರಿ ಅಂತ?
ಇವ್ರಿ? ಐವತ್ತು ಕಟ್ಟೆವು.
ಹ್ಞೂ ಹ್ಞೂ ಇಲ್ಲಿ ಒಳಗೆ ಹೊಂಟಿವಿ ನಾವು. ಮೊದಲು ಹೂವಿನ ಮಾರ್ಕೆಟಿಗೆ ಇಲ್ಲೇ ಬರ್ತಿದ್ವಿ ನಾವು. ಅಲ್ಲಿ ಹಂಗೆ ಎ ಪಿ ಎಮ್ ಸಿಗೆ ಹೋಗ್ತೀವಲ್ರಿ, ಹಂಗೆ ಎ ಪಿ ಎಮ್ ಸಿಗೆ ಹೋಗೋ ಬದಲು ಇಲ್ಲಿ ಇತ್ತು ಅದು ಮೊದಲು. ನೋಡ್ರಿ, ಎಲ್ಲ ಕಡೆ ಹೂವು ಮಾರಿ ನೋಡ್ರಿ, ಪೂರ ಹೂವಿಂದ ನೋಡ್ರಿ. ಅದಾವಲ್ಲಮ್ಮ ಇಲ್ಲಿ ಈಗಿನೂ ಈಗೂನು ಬಿಚ್ಚು ಊರ್ಮ ಬಿಚ್ಚು ಅದಾವಲ್ರಿ ಈಗ ಇಲ್ಲಿನೂ. ಹ್ಞೂ ಅದೇ ರೀ, ಅಲ್ಲಿ ಪಿ ಎಮ್ ಸಿಗೆ ಹೋಗ್ತೀವಲ್ಲ ಹಂಗೆ ಅದ ರೀ ಇಲ್ಲಿ ಸೇಮ್. ಅಂದ್ರೆ ಅಲ್ಲಿ ಹೋಲ್ಸೇಲ್ ಅನ್ರಿ, ಈಗ ಎ ಪಿ ಎಮ್ ಸಿ ಮಾಡ್ರಿ ಹೋಲ್ಸೇಲ್ ಅದಿಲ್ಲ ರೀ. ಹ್ಞೂ ಹ್ಞೂ ಮೊದಲು ಇಲ್ಲಿ ಬರ್ತಿದ್ವಿ ರೀ, ಇಲ್ಲಿತ್ತು ಹೋಲ್ಸೇಲ್ ಅಂಗಡಿ ಇದು. ಮಾಲಿ ಹಾಂ ಎಷ್ಟು ಚಂದ ಮಾಡ್ಯಾರ ನೋಡೋದನ್ನ. ಮಗ್ಗಿ ನಾವು. ಹ್ಞೂ ನೋಡಿ, ಪೂರ ಹೂವಿಂದ ರೀ ಇದು. ಒಳಗೆ ಬಂದ್ವಿ ಅಂತ ಹೇಳಿದ್ರೆ ಹೂವಿನ ಮಾರ್ಕೆಟ ರೀ ಇದು. ಹ್ಞೂ ಇವು ಮಾಲಿ ನೋಡಿಲ್ಲ ನರಿಪ್ಪ. ಅದೇ ಪೂರ್ತಿ ಹೂವಿಂದ ಐತೆ ಹೋಗ್ರಿ ಇಲ್ಲಿ. ಭಾಳ ವರ್ಷ ಆಗಿತ್ತು ರೀ ಬಂದೇ ಇಲ್ಲ. ಮೊದಲು ಇತ್ತು ರೀ ಇಲ್ಲಿ, ಅವಾಗ ಬರ್ತಿದ್ವಿ. ಮೊಹರಂನ್ಯಾಗ ಅದೆಲ್ಲ ಹೂ ತೊಗೊಳಕ್ಕೆ ಇಲ್ಲೇ ಬರ್ತಿದ್ವಿ ರೀ. ಅಲ್ಲಿ ಹೆಂಗೆ ಎ ಪಿ ಎಮ್ ಸಿಗೆ ಹೋಗ್ತೀವಿ ಹಂಗೆ ಇಲ್ಲಿ ಬರ್ತಿದ್ವಿ. ಹ್ಞೂ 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 ಎಷ್ಟು ಸೆಂಟರ್ ನೋಡ್ಲಾರಿಪ್ಪ ಹೂವು ಹಾಳಿ ಒಳಗೆ. ಹ್ಞೂ ನೋಡ್ರಿ, ಈ ಕಡೆಗೆ ಬಂದಿರಿ ಈಗ. ಇಲ್ಲೆಲ್ಲ ಫೋಟೋ ಇಲ್ಲೇ ಹನುಮ ಪ್ರೇಮ್ ಹಾಕದ್ರಿ.
ಹ್ಞೂ ಹ್ಞೂ ಇಲ್ಲಾರ ಹಾಕು, ಅಲ್ಲಾರ ಹಾಕು.
ಹಾಂ, ಎಲ್ಲಾರ ಹಾಕಸ್ರಿ. ಎಲ್ಲಿ ಖಾಲಿ ಐತೆ ನೋಡ್ರಿ ಅಲ್ಲಿ ಕುಂದ್ರಿ. ಪ್ರೇಮ್ ಹಾಕ್ಸೋದ್ರಿ ಈಗ. ಕಾಂಚಿಂದ ಬೇಡ ಅಂತಾರಿಪ್ಪ, ಕಾಜಿಂದ.
ಕಾಂಚಿಂದ ಬ್ಯಾಡ್ರಿ ಮ್ಯಾಲ ಫೋಟೋ ಅಲ್ರಿ.
ಈಗಲ್ಲಿ ನಮ್ಮ ಯೂಟ್ಯೂಬಿಂದ ಇದು ಬಂತಲ್ರಿ ಸರ್ಟಿಫಿಕೇಟ್, ಅದನ್ನು ಮತ್ತು ಪ್ಲೇ ಬಟನ್ ಎರಡು ಕೂಡ ಕೊಟ್ಟಿವಿ ರೀ. ಎರಡು ಕೂಡ ಕೂಡಿಸಿ ಮುನ್ನೂರು ರೂಪಾಯಿ, ಅವ್ರು ಜಾಸ್ತಿ ಹೇಳಿದ್ರು ನಾವು ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತೇಳಿ ಅಂದು ಹೇಳಿದ್ವಿ ರೀ. ಮಾಡ್ಸಕ್ಕೆ ಕೊಟ್ಟಿವಿ ಈಗ. ಇದು ಕ್ರಿಸ್ಮಸ್ ಬಂತಲ್ಲ ರೀ ನೋಡಲ್ಲಿ,
ಹ್ಮ್
ಎಲ್ಲ ಎಷ್ಟು ಚೆನ್ನಾಗೈತೆ ನಾವು. ಹ್ಞೂ
ಇಲ್ಲೇ ರೆಡಿ ಆತ್ ನೋಡ್ರಿಪ್ಪ. ರೆಡಿ ಆತ ಪ್ರೇಮ.
ಚಂದಾಗ್ಯಾವ.
ಈಗಲ್ಲಿ ಸಂಗಮ ಅಂಗಡಿಗೆ ಹೋಗ್ತಾರೇನ್ರಿ ಅಮ್ಮರಿ, ಅಲ್ಲಿ ಲಂಗಾದರ್ಬಿ ತೊಗೋಬೇಕನ್ನಾಕತ್ತಾರೆ ಅವರು. ನೋಡಣ್ರಿ. ಅರಿಪ್ಪ ಏನು ತೊಗೊಂತೀನಿ? ಹಣ್ಣು ಹಣ್ಣು ತೊಗೊಂತೀನಿ ಏನ್ರಿ? ಇಲ್ಲಿ ನೋಡ್ರಿ ಅರಿಪ ಲಸ್ಸಿ ಕುಡಿತಾನ್ರಿಪ್ಪ.
नहीं देते माँ.
ಅಮ್ಮಮ್ಮ ನನಗೆ ಲಸ್ಸಿ ಕೊಡ್ಸಮ್ಮ ಅಂತ ಅನ್ನಕತ್ಲ. ಭಾಳ ದಿನ ಐತಂತೆ ಕುಡ್ದೇ ಇಲ್ಲ ಅಂತ. ಯಾವಾಗ ಕುಡಿದ್ದೆ ರೀಪ ಲಾಸ್ಟ್?
ಆರು ಏಳು ತಿಂಗಳ ಹಿಂದೆ.
ನನಗೆ ಯಾವಾಗ ಅಮ್ಮ ಕರ್ಕೊಂಬಂದಿದ್ರು ಅವಾಗ ಕುಡ್ದಿದ್ದೆ ನಾನು.
ಹೌದಾ?
ಹ್ಞೂ ನಮ್ಮ ಸಬ್ಸ್ಕ್ರೈಬರ್ ಅದಾರ ನೋಡ್ರಿ ಅಲ್ಲಿ.
ದೇವ್ ಬಾ.
ಶರ್ಟ್ ತೊಗೋಬೇಕಾಯ್ತಲ್ಲ ತಂದ್ರ
ये क्या चीज हो?
ಚಾಕ್ಲೇಟ್ ಪುಡಿ ಅಂತದ್ದು ನೋಡು. ಅವ್ರ ಕಡೆ ಏನು ಫ್ರೂಟ್ಸ್ ಅದಾವ.
ಲಸ್ಸಿ ಮಾಡೋದು ವೆನಿಲಾ ಅವು.
ಹ್ಞೂ ಅಂಥದ್ದು ಒಳ್ಳೆಣ್ಣೆ ಹಾಕ ತಗೋಕರಿಪ್ಪ ಅದನ್ನ. ಅವೇನು ಸಿಗ್ತಾರೆ ಅಂತವು?
ಹ್ಮ್
ಮೊಸರು ಅನ್ನೋದು. ಹ್ಞೂ ನೋಡು ರೆಡಿ ಆತ್ರಿ ಈಗ ಅದ.
ನೋಡು
ಹ್ಞೂ ಪಾಪ ಮಲೈ ಹಾಕೊಡ್ರಿ ಅಂದ್ರೆ ಮಲೈ ಹುಡ್ಕಾಕತ್ತಾರ ಅವ್ರು.
ಇದ್ರಾಗ ಸಿಗ್ತೈತೆ ಹಂಗೆ.
ಹಾಂ ಸಿಗ್ತೈತಿ. ಅಲ್ಲಂತೂ ಪೂರ ಮಲೈನ ಐತಿ ನೋಡಿ.
ಹ್ಞೂ
ಅಂತನ thank you ಜೀವ. ಬರ್ರಿಪ್ಪ ದುರ್ಗದ ಬಲ್ಲಿ ಬಂದೆ ಅಂದ್ರೆ ಇಲ್ಲಿ ಲಸ್ಸಿ ಕೊಡ್ರಿ. ಮಲೈ ಮಾರ್ಕು ಕೊಡ್ತಾರ ನೋಡ್ರಿ ಅವ್ರು ಲಸ್ಸಿ ರೀ.
ಮಲೈ ಮಾರ್ಕೆ.
ಹಾಂ ಮಲೈ ಮಾರ್ಕೆ ಲಸ್ಸಿ ಕೊಡ್ತಾರೆ ಅವ್ರು. ಹ್ಞೂ ತಗೋರಿಪ್ಪ ದಾದಿ ಮಕ್ಕಳು
ಲೇ ಮಲ.
ನೋಡ್ರಿ
ಹ್ಞೂ ಇಲ್ಲಿ ಲಸ್ಸಿ ಕುಡಿಯತ್ತಾರ ನೋಡ್ರಿ. ಹ್ಞೂ ಹ್ಞೂ
ಮಸ್ತಾಗೈತಿ ಲಸ್ಸಿ. ಲಸ್ಸಿ ಕುಡ್ದು ಮತ್ತೆ ಹೋಗಾಕತ್ತಿ ನೋಡ್ರಿ. ಇಲ್ಲೆಲ್ಲ ಕಾಜಿನ ಮೇಲೆ ಅಂತಾರೆ ಪಿಂಗಾಣಿ ಸಾಮಾನು ಇವೆಲ್ಲ ಕಬ್ಬಣದ್ದು ರೀ ಇವು.
ಕಬ್ಬಣದ ಸಾಮಾನೆಲ್ಲ.
ಹ್ಞೂ ಅಷ್ಟು ಕಬ್ಬಣದ್ದು.
ಇವ್ರ ಅಂಗಡಿನೂ ಬಂದೈತ್ವ ಇವಾಗ, ಸ್ಟೇಷ್ನರಿ ಅಂಗಡಿ.
ಯಾವ್ದ್ರಿ? ಹೌದು ನೋಡ್ರಿ ಬಂದೈತಿ. ಹ್ಞೂ ಇವತ್ತು ಬುಧವಾರ ಅಲ್ಲ ಅಮ್ಮ ಹೇಳಿದ್ರು.
ಪೂಚ್ಕಾಗೆ
ತವಾ ತೊಗೊಂಡು ಹೋಗಿದ್ವಲ್ರಿ ನಾವು ಇಂಥವೆಲ್ಲ.
ಪೂಚ್ ಹೈಕ್ಯಾಕೆ ಪೂಚ ಪೂಚ್ ಹೈಕ್ಯಾಕೆ.
ಇಲ್ಲ ರೀಪ ಲೇಸ್ ಕೇಳಾಕತ್ತಾಳ್ರಿ. ಮತ್ತು ಇದು ಕತ್ರಿ ತೊಗೊಂಡ್ರಿ ಕತ್ರಿ ಕತ್ರಿ ಮತ್ತು ಇವು ಬೇಕ ನಾವು ಸ್ಕೇಲ್ ಬೇಕಂತ್ರಿ ಅವು.
ಏನು
ತಗೊಂಡು ನೋಡ್ರಿ ಅವು ಎಲ್ಲ ಮಿಷನ್ನು. ಈಗ ಅಮ್ಮ ಮತ್ತೆ ಹೊಕ್ಕರ, ಅಮ್ಮನ ಹಿಂದಿಂದ ಹೋಗನ್ರಿ. ಇದು ಸಂಗಮ ಅಂಗಡಿ ರೀ, ಇದು ಹಳೆ ಸಂಗಮ ಅಂಗಡಿ ಇದು. ಅಯ್ಯ ಸಂಗಮ ಅಂಗಡಿ ಹೊಂಟ್ರ ಹೇಳ್ರಿ. ಅಲ್ಲಿ ಮ್ಯಾಲ ಇರ್ತಾವಂತಾರಿ ಲಂಗದಾರಿ ಬಿ, ನೀವು ಕೊಡ್ಬೇಕಲ್ರಿ ಅವ್ರು. ಇಲ್ಲಿ ನೋಡಿ ಸಂಗಮ ಅಂಗಡಿ ಬಂದು ನಾವು ಇದು ತೊಗೊಂಡಿವ್ರಿ ನಮ್ಮ ಮನೆಯವ್ರಿಗೆ ರೀಪ. ನಮ್ಮ ಮನೆಯವರಿಗೆ ಬ ಅರ್ಬಿ ತೊಗೊಂಡ್ರೆ ಆಯ್ತಡೆ ಅಂತಂದು, ಮತ್ತು ನಮ್ಮ ಸಹ ನನ್ನ ಮದುವೆಗೆ ಬಟ್ಟೆ ತೊಗೊಂಡ್ರ ಅಂತ ತೊಗೊಳಕತ್ತಿಲ್ಲ. ನಾವೆಲ್ಲ ಉಟ್ಕೊಳ್ಳೋದು ಹಳೆ ಮಾಡಿಟ್ಬಿಟ್ರಿ. ಎರಡು ತೊಗೊಂತೀನಿ ರೀ, ಇನ್ನೊಂದು ಇದನ್ ರೀ. ಇದ ಇರ್ಲೇನ್ರಿ, ಇದು ಇಲ್ರಿ ಇದು
ನೀಲಿ ಹೈ.
ನೀಲಿದು ಇದನ್ನು ತೊಗೊಳನ್ರಿ.
ये तो अच्छा है.
ಇದಾರ ತಗೊಳ್ರಿ, ಇಲ್ಲ ಕೆಳಗೈತೆ ನೋಡಿ ಅದಾರ.
ये दोनों भी अच्छे हैं.
ಇಲ್ಲ ಬೇರೆ ಅದ ನೋಡಲ್ಲಿ ಇನ್ನು ಅಷ್ಟಕ್ಕೊಂದ ಕಲರ್ ಅದ.
मैं ಬೇಡ.
ಹೂವಿನ ಉಡ್ಬೇಕಲ್ರಿ ಅವ್ರು. ಸಂಗಮ ಅಂಗಡಿ ಒಳಗೆ ನಮ್ಮ ಮನೆಯವ್ರಿಗೆ ಅಷ್ಟೇ ತೊಗೊಂಡಿರಿಪ್ಪ. ಅಮ್ಮನ ಲಂಗ ಬೇಕಂತ ಹೇಳಿದ್ರೆ ಮ್ಯಾಲೆ ಹೋಗ್ಬೇಕಿತ್ತು, ಹಂಗಾಗಿ ಅಮ್ಮಗೆ ಹತ್ತಕ್ಕಾಗ್ಲಿ. ಇವೇನಾರಿಪ್ಪ? ಹ್ಞೂ, ಅವೇನು ಜಡಿ ಹಾಕೋ ನಾವು? ಎಷ್ಟು ಚಂದ ನೋಡ್ರಿ. ಹ್ಞೂ, ಅಯ್ಯ ಕಿವ್ಯಾಗ ಇಟ್ಕೊಳ್ಳೋ ಜುಮ್ಕಿನ ಅಲ್ಲಿ ಹಾಕ್ಯಂದ್ರ ಅವ್ರು. ಅರಿಪ ಕಿವ್ಯಾಗ ಹಾಕೊಂತಿಲ್ಲ ನಾವು ಅವು ನೋಡ್ರಿ ಎಷ್ಟು ಚಂದ ನೋಡ್ರಿ. ಇಲ್ಲಿ ನೋಡ್ರಿ, ಹನ್ನೊಂದುವರೆ ಹನ್ನೆರಡು ಗಂಟೆ ಆಯ್ತು ಮನೆ ಬಿಟ್ಟಾಗ. ಟೈಮ್ ಅಲ್ಲಿ ಎರಡು ಗಂಟೆ ಆಯ್ತು ಬಂದು ನೋಡ್ರಿ. ಲಘು ನೋಡು, ಅವ್ರ ಅಪ್ಪನ ಅರ್ಬಿ ತೋರ್ಸಾಡ್ರಿ.
ಏನು?
ಅವ್ರ ಅಪ್ಪಗೆ ಅರ್ಬಿ ತೋರ್ಸಾಡ್ರಿ ರಘುನೈಕಿ. ಕೊಡ್ಸದ ರೊಕ್ಕ. ಎಷ್ಟು ಖುಷಿ ನೋಡ್ರಿ ಅವ್ರಿಗೆ.
ಬೈರಿಕೊಪ್ಪ.
ಬೈರಿಕೊಪ್ಪ ಅಲ್ರಿ, ತಾರಿಕೊಪ್ಪ,
ಬೈರಪ್ಪ.
ಬೈರಿಕೊಪ್ಪ ಅಂತ ಕಿವಿನ ಕೇಳಲ್ರಿ ಮೊದ್ಲ ನಮ್ಮ ಮನೆಯವ್ರಿಗೆ ರೀ. ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಕಿವಿ ಕೇಳಲ್ರಿ. ಮತ್ತೆ ರೀ ಅರಿ ಬಂದು ನಾವತ್ತಿ ಬೈರಿಕೊಪ್ಪ ಅಂತ.
हाँ चलो।
ಹ್ಞೂ, ಮತ್ತೆ ಚಲೋ ಇರಕ್ಕಲ್ವನ್ರಿ.
शर्ट अच्छा रखना।
ಹ್ಞೂ,
कौन सा अच्छा है?
दोनों ही अच्छे।
ಹ್ಮ್.
अच्छा है।
ಮ್ಯಾಗಿನ ದುಬಾರಿ ಇದ್ರಿ ಅದು, ಅದೊಂದು.
ಕೆಳಗಿಂದ ಇದ್ರ ರೇಟ್ ಅದ.
ಹ್ಞೂ, ಒಂದು ನಲ್ವತ್ತು ರೂಪಾಯಿ ಕಡಿಮೆ ಅದ ಕೆಳಗಿಂದ ಹಳದಿದು.
ಅದು ಅರ್ಬಿ ಚಲೋ ಐತದ.
हम्म।
ಚಲೋ ಅದ ರೀ, ಹಾಕಿ ಬಂದ್ಬಿಟ್ರಿ ಹೊಲ್ಯಾಕ್ರಿ. ನಮ್ಮ ಸಣ್ಣ ಮದ್ವೆ ಮಠ ಅಂದ್ರೆ ರೆಡಿ ಮಾಡಿಕೊಡ್ರಿಪ್ಪ ಅಂತ ಹೇಳ್ರಿ.
अच्छा।
ಕೊಟ್ರ ಅಲ್ಲಿ ಮಟನ್ ಹಾಕೈತದ ಮತ್ತೆ.
ಹ್ಞೂ
ಮತ್ ಲಗ್ನಕ್ಕೆ ಬೇಕಾ ಬೇಕು ಬೇ.
ಹ್ಞೂ, ಮದುವೆ ಮಾಡ್ಕೊಳಾರ ಬೇರೆ, ಖರ್ಚು ಮಾಡ್ಕೊಳ್ಳೋರ ಬೇರೆ ನೋಡ್ರಿ ಇಲ್ಲಿ.
ಹೌದು.
ಅವ್ರು ಮದುವೆ ಮಾಡ್ಕೊಂಡ್ರೆ ಮದುವೆ ಮಾಡ್ಕೊಂಡು ಹೋಗಾರ, ನಮ್ಮ ನೋಡ್ರಿ ಖರ್ಚು ಈಗ.
ಹಂಗಿರಲ್ಲ ಅದು.
ಹಾಂ, ಮದುವೆ ಮಾಡ್ರೆ ಕೊಡ್ಬೇಕು ಒಂದಿಷ್ಟು.
ಅವ್ರ ಮದ್ವೆ ಮಾಡ್ಕೊಂಡು ಹೋಲ ಮತ್ತೆ ನಿಮಗೆ ಕೊಡ್ಬೇಕಾ?
ಹ್ಞೂ, ಹಾಕಿ ಮಾ ನೋಡ್ರಿ ನಮ್ದು ಕಟ್ಟಿ ಹೆಂಗೆ ಆತ್ರಿ.
ನೋಡಿ ಇಲ್ಲಿ ಇದಕ್ಕೆ ಹಾಕಿಲ್ಲರ ಮ್ಯಾಗ.
ಹಾಕಿಲ್ಲ ಹಂಗೆ ಇಷ್ಟ ಕುಂದಿರ್ಸ್ಬಿಟ್ರನ ಅವ್ರು.
ಹಾಂ,
ಹಾಂ, ಮತ್ತು ಅದು ಬರಲ್ಲ ಏನು ಕುಂದ್ರಸಕ ಹೆಂಗೆ ಆಗ್ಬೇಕು.
ಅಯ್ಯ, ಯಾಕೆ ಕುಂದ್ರಸ್ಯಾಗ ಕುಂದ್ರಸಿಲ್ಲ ಅದಕ್ಕೆ?
ಹ್ಞೂ, ಅಷ್ಟ ಕುಂದಿರ್ಸ್ಕೊಟ್ರಂತ ನೋಡ್ರಿ ಅವ್ರು.
ಅಯ್ಯ, ಡಾಲಕರ್ ಬಲ್ಲ ತೆಗೆಸ.
ಹಿಂಗೆ ಕುಂದಿರ್ಸ್ಕೊಟ್ರಮ್ಮ ಅವ್ರು ನಾವ.
ಐಸಾ अच्छा लग रहा छोड़ा मैं ಅದ ಇದಕ್ಕೆ ಹಾಕ್ಸ್ಯಾರ.
ಹ್ಞೂ
ಚೆನ್ನಾಗೈತಲ್ಲ ಇದು.
ಹ್ಞೂ, ಮಸ್ತ್ ಆಗೈತೆ ಅದು.
ಹೊಡಾಲ್ ಥೋಡ ಟಿ ವಿ ಕುತ್ತಾರೆ.
ಹೊಂಟಲ್ತಿನ
ಹಾಕ್ಯಾರ, ನೀ ಸುಳ್ಳು ಹೇಳಕತ್ತೀನಿ ಅಂತ ಮಾಡಿ ಹಾಕೇ ಇಲ್ಲ ಅದು.
ಎಲ್ಲಿ ಹಾಕಿಲ್ಲ, ಮ್ಯಾಗ ಹಾಕಕ್ ಬರ್ತೈತಿ ಇಲ್ಲ ಅದು.
ಇದು ಯೂಟ್ಯೂಬರ್ ನಮ್ಗೆ ಕೊಟ್ಟಂತ ಸರ್ಟಿಫಿಕೇಟ್ ರೀ. ಇದು ನಮ್ಮ ಕಷ್ಟಕ್ಕೆ ಸಿಕ್ಕಂತ ಪ್ರತಿಫಲ ಎರಡು ರೀ.
ಹ್ಮ್
ನೋಡ್ರಿ, ಹೌದಿಲ್ಲ?
ಮಸ್ತ್ ಐತಿ.
ಹ್ಞೂ, ಅಲ್ಲಿ ಹಾಕ್ಬಿಟ್ಟು ಟಿವಿ ಮೇಲೆ ಕಾಣ್ಬೇಕು ನೋಡಿ ಎಲ್ಲರಿಗೆ, ಹೌದಿಲ್ಲ?
ಹ್ಮ್
ಮತ್ತಿಲ್ಲಿ ನಮ್ಮ ಮಾರಿಪೈದು ತೊಗೊಂಡ್ರಿ ಕತ್ರಿ ಇದನ್ನ. ಇವು ಎರಡು ಸೇಪ್ ಸ್ಕೇಲ ನೀವು
ಇವು ಒಂದು ಇಲಿ ಓದಿತ್ತಲ್ಲ ಮ್ಯಾಗ
ಹೊತ್ಕೊಂಡು ಹೋಗಿದ್ ನೋಡಮ್ಮ ಅಂತವ್ರಿ.
ಅಂತಾರ ಹೊತ್ಕೊಂಡು ಹೋಗಿದ್ದಂದ್ರೆ ಇಲಿ ಮ್ಯಾಗ ಹೋದ ಹಳ್ಯಾಗ ಬಿಟ್ಟಿದ್ದು,
ನಮ್ಮ ಮನ್ಯಾಗೇನು ಇಲಿಗಳು ಗಟ್ಟು ಅದಾವ್ರಿ.
ಹಳ್ಯಾಗ ಬಿಟ್ಟಿದ್ದು ಹೋಗಿ.
ಇವು ಏನೋ ಬ್ಲೌಸಿಗೆ ಇದಕ್ಕೆ ಬೇಕಂತ್ರಿ ಹಾಕಾಕಕ್ಕೆ ಜರೆ ಅಂತ ಬ್ಲೌಸ್ ಇದ್ವು ಅಂದ್ರೆ. ಮತ್ತು ಉಕ್ಕಿನ ಪ್ಯಾಕೆಟ್ ತೊಗೊಂಡಿವ್ರಿ ಒಂದು. ಇವು ಏನೋ ತೊಗೊಂಡಾಳ್ರಿ ಪ್ಯಾಕೆಟ್ ಚಿಪ್ಸ್, ಇಪ್ಪತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಇರ್ತಾವಲ್ಲ ಇವು,
ಹ್ಮ್
ಇಪ್ಪತ್ತನ ಹತ್ತು.
ಇಪ್ಪತ್ತು ರೂಪಾಯಿ ರೀ ಇವು ಒಂದೊಂದಕ್ಕೆ ರೀ.
ಹೌದಾ?
ಹಾಂ, ಇಲ್ಲದ ನೋಡ್ರಿ. ಅದೇನು ಕೋಡ್ಬಳಿಗೆ ಇದು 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 ತೊಗೊಂಡಾಳ್ರಿ.
ಹ್ಞೂ ಊಟ ಜೋರು ಮಕ್ಕಳಮ್ಮ
ಮತ್ತು ಇದು ರೀ ಲಂಗದರಿ ರೀ ಅಮ್ಮನು ಲಂಗದರಿ ಚಲೋ ಅದಾವಮ್ಮ ಇವು.
ಹುಡುಗಿಯರ್ ಜಗಳ ಹಾಕ್ತಾರೆ ಬಸ್. ಚಲೋ ಅದಾವ.
ಹ್ಞೂ, ಎರಡು ಕಲರ್ ತೊಗೊಂಡು ನೋಡ್ರಿ ಅವ್ರಿಗೆ, ಪಿಂಕ್ ಕಲರ್ ಒಂದು ಇದೊಂದು. ಮತ್ತು ನಮ್ಮ ಮನೆಯವ್ರ ಅರ್ಬಿ ಅಂಕರ್ ನೋಡ್ರಿ ಅಲ್ರಿ, ಮಸ್ತ್ ಅದಾರ ನಮ್ಮ ಮನೆಯವ್ರ ಅರ್ಬಿ, ಭಾಳ ಚಂದ ಅದ ರೀ. ನೋಡ್ರಿ ಸಂಗಮ್ಮ ಅಂಗಡಿಗೆ ಎಲ್ಲಿ ಹೋಗ್ಬೇಕು, ಎಲ್ಲಿ ತಗೋಬೇಕು ನಾವು ನಾವು ತೊಗೋಬೇಕಂತ ಹೋದಾರಲ್ಲ ಅಲ್ಲಿ ಇವನ್ನ ಅಮ್ಮ ಲಂಗದ ಅರ್ಬಿ ತೊಗೋಬೇಕಂತ ಹೋದೆ ರೀ. ಮತ್ತು ಅವ್ರಿಗೆ ಬಟ್ಟೆ ತೊಗೊಂಡ್ರೆ ಆಯ್ತು ಅಂತ ತೊಗೊಂಡಿದ್ದು. ಭಾಳ ಚೆನ್ನಾಗೈತೆ ಅಲ್ರಿ ಇದಮ್ಮ ಇದು.
ಹ್ಞೂ
ಹ್ಞೂ ಹ್ಞೂ
ಚಂದ ಐತ್ರಿ ಅಂಗಿ.
ಚಂದ ಐತ್ರಿ ಇದು.
ಚಂದ. ಹ್ಞೂ ಸರಿ, ಜಂಪರ್ ಬ್ಯಾರೆ ಮಗ.
ಒಂದು ಇಂಥ ತೊಗೊಂಡೀವಿ ರೀ. ಹರಿಪ ಹಚ್ಚ ಮಾಮಿನಿ ಜಲ ದಾದಿಮ್ಮ ಇವತ್ತು ಐವತ್ತು ರೂಪಾಯಿ ಕೊಟ್ರಿ ನಿಮಗೆ ಖುಷ್ಬಾಗಾಗಿ.
ಹ್ಮ್
ಹ್ಞೂ
ಖುಷ್ಬಾಗಾಗಿ ಐವತ್ತು ರೂಪಾಯಿ ಕೊಟ್ರಿ, ಅದು ಹರಿಪಾಗ ಐವತ್ತು ರೂಪಾಯಿ ಇವತ್ತು.
ಹ್ಞೂ ಐವತ್ತು ರೂಪಾಯಿ ಇವತ್ತು ಕಾಲು ತಿಕ್ಕತ್ತು.
ಹಾಂ, ಕಾಲು ತಿಕ್ಕದಕ್ಕೆ ರೀ. ಆಕೆ ಎಷ್ಟು ಕೊಟ್ಲಮ್ಮ ನಿಮಗೆ ರೀ?
ನನಗೆ ಆಕೆ ಎಪ್ಪತ್ತು ಕೊಟ್ಲು, ನಾ ಆಕೆಗೆ ಐವತ್ತು ಕೊಟ್ಟೆ.
ಇದೇನು ತಲೆ ಹಾಕ್ರಿ ನಿಮ್ದು?
ನೂರ ಇಪ್ಪತ್ತರಾಗ ಆಕಿಗೆ ಆಕೆ ಎಪ್ಪತ್ತು ನನಗೆ ಕೊಟ್ಲ, ನಾ ಐವತ್ತು ಆಕಿಗೆ ಕೊಟ್ಟೆ.
ಹಾಂ
ಇಬ್ಬರದ್ದು ಬರೋಬ್ಬರಿ ಆತ, ನಂದು ಇಪ್ಪ ಆಗ್ತಿತ್ತು.
ಹಾಂ ನೋಡಿರಿ, ನಿಮ್ಮಿಬ್ಬರು ನಡಕ್ಕೆ ನಾನು ತೊಗೊಂಬಿಟ್ರೆ ನನಗೆ ಆಕೈತ್ರಿ ಅದು.
ಹೋಗ್ಲಿ ಬಿಡು, ನಿನ್ನ ನಸೀಬಿಲ್ಲ, ನಿನ್ನ ನಸೀಬಿಲ್ಲ.
ಇಬ್ಬರಿಗೆ ಕೊಡ್ತಿದ್ದಿಲ್ಲ ನಾನು. ಒಂದು ನೂರು ರೂಪಾಯಿ ಬಿದ್ದೈತ್ರಿ ನೂರು ನೋಟು. ಆರಿಫ ಅಮ್ಮಿ ನೂರು ನೋಟು ನೋಡಿಲ್ಲ ಅಂತಂದು ಮುಂದೆ ಕೊಡಾಕತ್ತಾಳ್ರಿ. ನಾನು ಎಲ್ಲಿ ತೊಗೋಬೇಕ್ರಿ? ನಾನು ಅಮ್ಮಗೆ ಹೇಳಿದೆ, ಅಮ್ಮ ರೊಕ್ಕ ಬಿದ್ದೈತಿ ನೋಡಮ್ಮ ಅಂತಂದು. ಅಲ್ಲಿ ಯಾರಿದ್ರು ಅದೊಂದು ಮಾತು ಬೇರೆ, ಯಾರಿಲ್ಲ ಇಲ್ಲ ಅಲ್ಲಿ
ಅಯ್ಯ ದಾರ್ಯಾಗ ಬಿದ್ದೈತ್ರಿ.
ಯಾರಿಲ್ಲ.
ದಾರ್ಯಾಗ ಬಿದ್ದೈತ್ರಿ ಅದು.
ಹಾಂ
ಅಮ್ಮ ತೊಗೊಂಡ್ರೆ ಅದ್ರ ಮತ್ತೆ ಇಪ್ಪತ್ತು ನೋಟ್ ಒಂದು ಇತ್ತಂತ. ಮತ್ತು ಆರಿಫಾಗ ಐವತ್ತು ರೂಪಾಯಿ ಕೊಟ್ಟು ಅವ್ರು ಎಪ್ಪತ್ತು ರೂಪಾಯಿ ಇಟ್ಕೊಂಡಾರ.
ಹಾಂ ಅಕ್ಕಿದು ಇದಾತು, ಚಂದಿ ಆತು, ನನಗೂ ಚಂದಿ ಆತು. ಪಾಪ ಕಳ್ಕೊಂಡಾಗ ಹುಡುಕ್ತಾಗ ಎದಕ್ಕೆ ಇಟ್ಕೊಂಬಂದಿದ್ರೆ ಇಂದವಳರು.
ಚಲೋ ಆತು ಬಿಡ್ರಿ, ಹುಡುಕ್ತಾರೆ. ಏನೈತಿ ಏನ್ರಿ ಪಾಪ.
ಹ್ಞೂ ದಾರ್ಯಾಗ ಬಿದ್ದೈತಿವ, ಬಿಟ್ಟು ಹೆಂಗೆ ಬರ್ತೈತೆ ತಗೊಂತಾಗ.
ಹ್ಞೂ, ನಾವು ತೊಗೊಲ್ಲಂದ್ರೆ ಮತ್ತೊಬ್ಬರು ತೊಗೊಳತ್ತಾರೆ ಅವನ್ನ, ತೊಗೊಂಡು ಹೋಗಿರ್ತಾರೆ. ಅದೇನು ನಮ್ಮ ಆರಿಪ್ಪನ ಕಣ್ಣಿಗೆ ಬಿದ್ದೈತಿರಿ ಅದು ಚಲೋ ಆತು.
ಹ್ಞೂ
ಆರಿಪ್ಪನ್ ಕೂಡಿರ್ಬೇಕಂತ್ರಿ ಲಕ್ಕಿ ಅಂತ್ರಿ
ಹ್ಞೂ ಹೌದು.
ಹೇಳ್ತಾಳ್ರಿ ಹರಿಪ ದಾದಿಮ್ಮ, ನೀ ನಾನು ಕೂಡಿರು ನೋಡು ಲಕ್ಕಿರ ಲಕ್ಕಿ ಅಂತ್ರಿ.
ಹ್ಞೂ ಯವ್ವ
ಇವತ್ತು ಒಂದೇ ದಿನಕ್ಕೆ ಆಯ್ ಮಾಡ್ತೀನಿ ಅದನ್ನ ಮೆತ್ತಕತ್ ಬಿಡ
ಮತ್ತೆ ಎಪ್ಪತ್ತು ರೂಪಾಯಿ.
ಕಾಲು
ಮಾಯ್ಕೆ ಅದನ್ನ.
ಹಾ, ಒಂದ್ ಸಲ ಹಚ್ಚಿನಿ ಈಗ.
ಹಚ್ಚಲ್
ಕಾಲ್
ಮೊಣ್ಕಾಲಿಗೆ ಹಚ್ಚಿದೆ ಮೊಣ್ಕಾಲಿಗೆ.
ಅದು ನೋಡಿ ಎರಡೂವರೆ ನೂರು ರೂಪಾಯಿ ಅಂತದು ಏಟ್ ಐತಿ ಅದ್ರಾಗ, ಹವನ ತುಂಬೈತೆ ಅದ್ರಾಗ.
ಹ್ಞೂ ಅವನ.
ಏನೆಲ್ಲ ಇದು ಬರತ್ತಾವ್ರಿ ಈಗ ನೋಡ್ಬ. ಸಾರಿ ಏನ್ರ ಮತ್ತೆ ಬೇಕಂದ್ರನ
ಅದ ಬ ಬರಾತೈತಿ.
ಅರಿಪ ಕೊಟ್ಟು ಇದು ಅದು ಪಳದ ನೋಡು, ಕೊಡೋ ಸುಲ್ತಾನ್ ಕೊಟ್ಟೇನ?
ದೇಗ ಅಸಲ್ ನಾವು ಕೊಡ್ಬಳಗೆ.
ಇಲ್ಲ ಅದ್ರಾಗ.
ಅದು ಹಾಕುವ ನೀನ ಕೈದಾಗೈತೆ ನಂದು.
ಕಾಲೇಜ್ ಹೋಗಿ ಬಂದೆ ಸುಲ್ತಾನ? ಹೋಗಿ ಬಂದೆ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.